ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನಸಾಮಾನ್ಯರ ಬದುಕಿಗೆ ನೇರವಾಗಿ ಸಹಾಯವಾಗುತ್ತಿದ್ದು, ಆರ್ಥಿಕ ಹಾಗೂ ಸಾಮಾಜಿಕ ಭದ್ರತೆಗೆ ಬಲ ನೀಡಿವೆ ಎಂದು ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಹುನಗುಂದ ತಾಲೂಕಾ ಅಧ್ಯಕ್ಷ ನೂರಂದಗೌಡ ಕಲಗೋಡಿ ಮಾತನಾಡಿದರು. ಕಮತಗಿ ಪಟ್ಟಣದ ಬೀರೇಶ್ವರ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲಾ ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷ ಅನಿಲ ದಡ್ಡಿ, ಪಟ್ಟಣ ಪಂಚಾಯತ ಅಧ್ಯಕ್ಷ ಬಸವರಾಜ ಕುಂಬಳಾವತಿ, ಉಪಾಧ್ಯಕ್ಷೆ ನೇತ್ರಾವತಿ ನಿಂಬಲಗುಂದಿ, ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಉಮೇಶ ಮೇಟಿ, ಬಾಗಲಕೋಟೆ ತಾಲೂಕು ಅಧ್ಯಕ್ಷ ಎಸ್ಎನ್ ರಾಂಪುರ, ಸಮಿತಿ ಸದಸ್ಯ ಅಮೀನ ಹವಾಲ್ದಾರ ಸೇರಿದಂತೆ ಪಟ್ಟಣ ಪಂಚಾಯತ ಸದಸ್ಯರು, ಕೆಇಬಿ ಅಧಿಕಾರಿಗಳು, ಆಹಾರ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ರೇಟ್ ಏರಿತ್ತು, ಡೀಸೆಲ್ ರೇಟ್ ಏರಿತ್ತು, ಗ್ಯಾಸ್ ರೇಟ್ ಏರಿತ್ತು. ಇವೆಲ್ಲ ಏರೋದ್ರಿಂದ ನಿಮ್ಮ ಅಗತ್ಯ ವಸ್ತುಗಳು, ನಿಮ್ಮ ದಿನಬಳಕೆಗೆ ಬೇಕಾದಂತಹ ವಸ್ತುಗಳ ಬೆಲೆನೂ ಕೂಡ ಹೆಚ್ಚಾಗಿತ್ತು. ಇದನ್ನೆಲ್ಲ ನೋಡಿ ನಮ್ಮ ಚುನಾವಣೆ ಬಂದ ಸಂದರ್ಭದೊಳಗ ನಮ್ಮ ಸರ್ಕಾರ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಒಂದು ತೀರ್ಮಾನ ತಗೊಂಡು ಏನಪ್ಪಾ ಅಂದ್ರ, ಈ ಎಲ್ಲ ತಾಯಂದಿರಿಗೆ, ನಮ್ಮ ಏನು ಬಡ ಜನರಿದಾರ, ಮಧ್ಯಮ ವರ್ಗದವರಿದಾರ, ನಮ್ಮೆಲ್ಲ ಈಗ ಏನು ತಾಯಂದಿರಿದಿರಲ್ಲ, ನಿಮಗೆಲ್ಲ ಸಹಾಯ ಮಾಡ್ಬೇಕಂದ್ರ ನಾವ್ ಏನ್ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿ ಮಹಿಳೆಯರನ್ನ ದೃಷ್ಟಿಯೊಳಗಿಟ್ಟುಕೊಂಡು ನಮ್ಮ ಮಹಿಳೆಯರಿಗೆ ಶಕ್ತಿ ಕೊಡಲು, ನಮ್ಮ ಮಹಿಳೆಯರನ್ನ ಸಬಲೀಕರಣಗೊಳಿಸಲು ಒಂದು ಯೋಜನೆಗಳನ್ನ ರೂಪಿಸಿದ್ರು. ಆ ಯೋಜನೆಗಳನ್ನ ಇವತ್ತು ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು. ಅಂತ ಒಂದು ಗ್ಯಾರಂಟಿ ಒಳಗೆ ಏನೇನೈತಿ ಇವತ್ತು ನೋಡ್ರಿ. ಶಕ್ತಿ ಯೋಜನೆ ಒಳಗ ಜಗತ್ತಿನೊಳಗನ ದಾಖಲೆ ಮಾಡ್ತದ. ಏನಪ್ಪಾ ಅಂದ್ರ 600 ಕೋಟಿ ಬಾರಿ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ರಾಜ್ಯದೊಳಗೆ. ಇಂಥ ಯೋಜನೆ ಜಗತ್ತಿನೊಳಗೆ ಎಲ್ಲೂ ಇಲ್ಲ. ಮಹಿಳೆಯರಿಗೆ ಎಲ್ಲೂ ಬಸ್ನಾಗ ಫ್ರೀ ಹತ್ತಿಸ್ಕೊಂಡು ಓಡಾಡ್ಸಂಗಿಲ್ರಿ ಯಾರು. ಅದೇನ್ ಸುಮ್ಮನೆ ಹತ್ತಿಸ್ಕೊಂಡು ಅಡ್ಡಾಡಂಗಿಲ್ಲ. ನೀವು ಅಡ್ಡಾಡಿದ ರೊಕ್ಕ ಸರ್ಕಾರ ಭರ್ನಾ ಮಾಡ್ತೈತೆ. KSRTC ಸರ್ಕಾರ KSRTCಗೆ ಆ ದುಡ್ಡು ಭರ್ನಾ ಮಾಡೋದ್ರಿಂದ KSRTC ಇವತ್ತು ಲಾಭದಾಗ ಐತ್ರಿ. ನಾನು ಅಂಕಿಅಂಶ ನೋಡಿದೆ, ಈ ನಮ್ಮ ಗ್ಯಾರಂಟಿಗಳು ಜಾರಿಗೆ ಬರೋಕ್ಕಿಂತ ಮುಂಚೆ KSRTC ಲಾಸ್ನಾಗಿತ್ತು. ಇವತ್ತೇನ್ ನೀವೆಲ್ಲ ಓಡಾಡ್ತಿರಲ್ಲ ತಾಯಂದ್ರ, ನೀವು ಓಡಾಡಿದ ಹಣವನ್ನ ಸರ್ಕಾರ KSRTC ಭರ್ನಾ ಮಾಡ್ತದೆ. ಅದನ್ನು ಭರ್ನಾ ಮಾಡೋದ್ರಿಂದ ಅಲ್ಲಿ ನೌಕರಿ ಮಾಡುವಂತ ಡ್ರೈವರ್, ಕಂಡಕ್ಟರ್, ಮತ್ತೊಂದೆಲ್ಲ ಸಿಬ್ಬಂದಿಗಳು ಏನಿದಾರಲ್ಲ KSRTC ಒಳಗ, ಅವ್ರಿಗೆಲ್ಲ ಸಮಯಕ್ಕೆ ಸರಿಯಾಗಿ ಇವತ್ತ ಸಂಬಳ ಸಿಗಾಕತ್ತದ. ಇದರಿಂದ ಅವ್ರ ಕುಟುಂಬ ನಿರ್ವಹಣೆ, ಅವ್ರ ಕುಟುಂಬದ ಎಲ್ಲಾ ಸದಸ್ಯರು ಬಹಳ ಆರಾಮದಿಂದ ಬದುಕಾಕತ್ತಾರ. ಮೊದಲ ಲಾಸ್ನಾಗಿತ್ತು, ಹಿಂಗಾಗಿ ಸಂಬಳ ಸಿಗ್ತಿದ್ದಿಲ್ಲ ಅವ್ರಿಗೆ ಸಮಯಕ್ಕೆ ಸರಿಯಾಗಿ. ಅವ್ರಿಗೆಲ್ಲ ಸಮಯಕ್ಕೆ ಸರಿಯಾಗಿ ಸಂಬಳ ಸಿಗ್ತೈತಿ. ಮತ್ತ ಅದೇ ರೀತಿ ಅವ್ರಿಗೆ ಆ ಡ್ರೈವರ್ ಮತ್ತು ಕಂಡಕ್ಟರ್ಗಳಿಗೆ ಈ ಬಸ್ನಲ್ಲಿ ಕಲೆಕ್ಷನ್ ಹಾಕಿದ್ದಿಲ್ಲ ಮೊದಲು, ಜನ ಓಡಾಡ್ತಿದ್ದಿಲ್ರಿ. ಈಗ ಜಾಸ್ತಿ ಕಲೆಕ್ಷನ್ ಆಗೋದ್ರಿಂದ ಡ್ರೈವರ್ ಕಂಡಕ್ಟರ್ಗಳಿಗೆ ಭತ್ತಾನೂ ಸಿಗತ್ತ. ಅವರು ಸಂಬಳ ಇಟ್ಟು ಬರೇ ಭತ್ತಾದ ಮ್ಯಾಗ ಜೀವನ ನಡೆಸೋ ಲೆಕ್ಕದಾಗೂ ಐತಿ ಸದ್ಯಕ್ಕೆ.
ಅಷ್ಟೆಲ್ಲ ಕುಟುಂಬಗಳು ಆ ಶಕ್ತಿ ಯೋಜನೆ ಅಂತನೇ ಇವತ್ತು KSRTC ಒಂದು ಒಳ್ಳೆ ಹಾದಿಗೆ ಬಂತು. ಆಮೇಲೆ ನೀವೆಲ್ಲ ತಾಯಂದಿರು, ನೀವೆಲ್ಲ ಹೋಗಿ ಬಂದ್ರಿ. ರಾಜ್ಯದೊಳಗಿರುವಂತ ಎಲ್ಲ ದೂರ ದೂರದ ದೇವಸ್ಥಾನಗಳು, ನಿಮ್ಮ ಎಲ್ಲೆಲ್ಲಿ ಬಂಧುಗಳದಾರ, ನಿಮ್ಮ ಬೀಗರು ಬಿಜ್ರು ಅದಾರ, ನಿಮ್ಮ ಮಕ್ಕಳೆಲ್ಲ ಸಾಲಿ ಕಲಿಯಕ್ ಹಾಸ್ಟೆಲ್ನಾಗ ಇರ್ತಾರ. ಆಮೇಲೆ ನೀವು ಎಲ್ಲೋ ಬಾಗಲಕೋಟೆಗೆ ದವಾಖಾನೆಗೆ ತೋರ್ಸಕ್ ಬರ್ಬೇಕಂತಂದ್ರೆ ಯಾರ ಕಡೆ ಕೈ ಚಾಚುವ ಅವಶ್ಯಕತೆ ಇಲ್ಲ.